ನಮಸ್ತೆ ಫ್ರೆಂಡ್ಸ್, ಇವತ್ತು ತುಂಬ ಜನರಿಗೆ ಈ ಆರೋಗ್ಯಕ್ಕೂ ಮೋಟಿವೇಶನ್ಗೂ ಏನು ಸಂಬಂಧ, ಯಾಕೆ ಮೇಡಮ್ ಹಗಲೆಲ್ಲ ಆರೋಗ್ಯ ಆರೋಗ್ಯ ಅಂತ ಹೇಳ್ತಿರ್ತಾರೆ, ನಮ್ಮ ಅಮ್ಮ ಹೇಳ್ದಂಗೆ, ನಮ್ಮ ಹೆಂಡತಿ ಹೇಳ್ದಂಗೆ, ಅಕ್ಕ ತಂಗಿ ಹೇಳ್ದಂಗೆ ಒಂಥರ ತಲೆ ತಿಂತಾರಪ್ಪ ಅಂತ ಅನಿಸಬಹುದು. ಆದ್ರೆ ಆರೋಗ್ಯಕ್ಕೂ ಮತ್ತೆ ಯಶಸ್ಸಿಗೂ ಏನು ಸಂಬಂಧ ಅನ್ನೋದನ್ನ ನೀವು ತಿಳಿದ್ರೆ ನಾಳೆಯಿಂದ ಸೋಮವಾರದ ನನ್ನ ವಿಡಿಯೋಗಳನ್ನ ನೀವು ತಪ್ಪದೆ ನೋಡ್ತೀರಾ. ಯಾಕೆಂದ್ರೆ ಆರೋಗ್ಯ ಅನ್ನುವುದು ಅಷ್ಟು ಮಹತ್ವದ್ದು. ಸುಮ್ಮನೆ ಹೇಳಿಲ್ಲ ಆರೋಗ್ಯವೇ ಭಾಗ್ಯ ಅಂತ. ಅದರಲ್ಲಿ ವಿಶೇಷವಾಗಿ students, ಹೋಮ್ ಮೇಕರ್ಸ್, ಆಮೇಲೆ ಯಾರ್ಯಾರು ಕಂಫರ್ಟ್ ಝೋನಲ್ಲಿ ಇದ್ದೀರಲ್ಲ ಅವರಿಗೆಲ್ಲ ಈ ಆರೋಗ್ಯವನ್ನ ನೋಡ್ಕೋಬೇಕು ಅಂತಂದ್ರೆ ತುಂಬಾ ಅಲರ್ಜಿ. ಕಫ ಪ್ರಕೃತಿ ಇದ್ರೂನು ಏನ್ ಮಾಡ್ತಾರೆ, ಎಣ್ಣೆ ತಿಂತಾರೆ, ಕರ್ದಿ ತಿಂತಾರೆ, ಐಸ್ ಕ್ರೀಮ್ ತಿಂತಾರೆ. ವಾತ ಪ್ರಕೃತಿ ಆದ್ರೂ ಇಂತ ಗೊತ್ತಿದ್ರೆ ಅದ್ರ ಬಗ್ಗೆ ಎಲ್ಲ ಗಮನ ಕೊಡುವ ವ್ಯವಧಾನ ಇರೋದಿಲ್ಲ. ಹಗಲೆಲ್ಲ ಆಕ್ಟಿವಿಟಿ ಆಕ್ಟಿವಿಟಿ ಆಕ್ಟಿವಿಟಿ, ಒಂದು ಮನಸ್ಸಿನ ಆಕ್ಟಿವಿಟಿ ಇಲ್ಲ ದೇಹದ ಆಕ್ಟಿವಿಟಿ. ಇದರಿಂದಾಗಿ ವಿಶ್ರಾಂತಿನೇ ಇಲ್ಲದೆ ಒಂದ್ ದಿವಸ ಅಡ್ಮಿಟ್ ಆಗ್ತಾರೆ. ಇನ್ನು ಪಿತ್ತ, ನನ್ ಗರಗರ ತೇಗ್ ಬರುತ್ತೆ, ಹುಳಿ ತೇಗ್ ಬರುತ್ತೆ, ಡೈಜೆಷನ್ ಸರಿ ಆಗಲ್ಲ ಅಂತ ಗೊತ್ತಿದ್ರು ಲೇಟಾಗಿ ಯಾವ್ಯಾವಾಗೋ ಊಟ ಮಾಡೋದು, ಏನೇನೋ ತಿನ್ನೋದು, ಹೊಟ್ಟೆ ತುಂಬಾ ತಿನ್ನೋದೇ ಇರೋದು ಅಥವಾ ತುಂಬಾ ತಿಂದ್ಬಿಡೋದು, ಈ ತರ ಏನೋ ಕೇರ್ಲೆಸ್ನೆಸ್ ಅಪ್ಪ. ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ. ಯಾಕೆಂದ್ರೆ ಅವರಿಂದಾಗಿ ಅವರಿಗೊಂದು ಮೋಟಿವೇಶನ್ ಇಲ್ಲ, ಜೀವನದಲ್ಲಿ ಯಾವುದೋ ಒಂದು ಗುರಿ ಇಲ್ಲ, ಜೀವನದಲ್ಲಿ ಏನು ಮಾಡ್ಬೇಕಾಗಿಲ್ಲ, ಸೊ ಒಂಥರ ಆರಾಮಾಗಿದ್ರಾಯ್ತು. ಸೊ ಇದರಿಂದಾಗಿ ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನರಿದ್ರು ಪ್ರೊಡಕ್ಟಿವ್ ಆಗಿರುವಂತಹ ವ್ಯಕ್ತಿಗಳು ಮಾತ್ರ ಎಷ್ಟು ಅಂತ ಲೆಕ್ಕ ಮಾಡಬೇಕು. Centre for Disease Control and Prevention Centre ಪ್ರಕಾರ, ಅದು ರಿಪೋರ್ಟ್ ಪ್ರಕಾರ ನಲವತ್ತೆಂಟು ಪರ್ಸೆಂಟ್ ಜನ ಈ ತರ ಅನಾರೋಗ್ಯ ಸಮಸ್ಯೆಯಿಂದ ಮೋಟಿವೇಶನ್ನು ಅಂದ್ರೆ ಸ್ಫೂರ್ತಿ, ಜೀವನ ಸ್ಫೂರ್ತಿಯನ್ನ ಕಳೆದುಕೊಂಡು ಗೊತ್ತು ಗುರಿ ಇಲ್ಲದೆ ಆರಾಮಾಗಿ ಮನ್ಕ ಇದಾರಂತೆ. ಅಂದಾಜ್ ಹಾಕಿ ಒನ್ ಫಾರ್ಟಿ ಕ್ರೋರ್ಸ್, ಅದರಲ್ಲಿ ಮಕ್ಕಳು ಮರಿ after sixty five six seventy ಅವ್ರನ್ನೆಲ್ಲ ತೆಗ್ದ್ಬಿಡಿ, ಎಷ್ಟು ಉಳೀತು? ಸೊ ಅಷ್ಟು ಜನ ಅನ್ಪ್ರೊಡಕ್ಟಿವ್ ಆಗಿದ್ದಾರೆ ಅಂತಂದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನು, ಜಾಗತಿಕ ಪರಿಸ್ಥಿತಿ ಏನು? ಅದರಿಂದ ನಾವು ಯಶಸ್ಸು ಅನ್ನೋದನ್ನ ಕೇವಲ ಹಣ ಮತ್ತು ಆರ್ಥಿಕ ಯಶಸ್ಸನ್ನ ಇಟ್ಕೊಂಡು ಅಳೆಯಕೂಡ್ದು. ಅದರನ್ನ ಇನ್ನು ಹಾಗೆ ಅಳೆ ಅಳಿಬೇಕು ನಾವು. ಆರೋಗ್ಯ, ಉತ್ತಮ ಗುಣಮಟ್ಟ, ಜೀವನ ಗುಣಮಟ್ಟ ಅದೆಲ್ಲ ನಿರ್ಧಾರ ಆಗೋದು ಆರೋಗ್ಯದ ಮೇಲೆ.
ಆರೋಗ್ಯ ಅನ್ನೋದಿದೆಯಲ್ಲ, ನಾನು ಒಬ್ಬ ಡಾಕ್ಟರ್ ಅಲ್ಲ, ಏನು ನಾನು ಡಾಕ್ಟರ್ ಅಲ್ಲ, ಇದನ್ನ ನೆನ್ಪಿಟ್ಕೊಳ್ಳಿ. ನನ್ನ ಯಾವುದೇ ಸಲಹೆಗಳನ್ನ ನಾನು ಡಾಕ್ಟರ್ ಆಗಿ ಕೊಡ್ತಾ ಇಲ್ಲ, ನಾನೊಬ್ಬ motivational speaker and life coach ಆಗಿ ಕೊಡ್ತಾ ಇದ್ದೀನಿ. ಇದು ಜೀವನ ಪ್ರಣತಿ ವಾಹಿನಿ, ನಾನು life coach Sheela Bhat ಅಂತ ಹೇಳಿ. ಪ್ರತಿ ದಿನ ನಾನು ಎಂಟು ಗಂಟೆಗೆ ರಾತ್ರಿ ನಿಮ್ಗೋಸ್ಕರ ಒಂದು ವಿಡಿಯೋನ ತೆಗೆದುಕೊಂಡು ಬರ್ತೀನಿ. ಇದು ಉಚಿತವಾಗಿರುತ್ತೆ. ಹಾಗಾಗಿ ನೀವು ಇದಕ್ಕೆ ಲೈಕ್ ಮಾಡ್ಕೊಂಡ್ರೆ ನಿಮಗೆ ತುಂಬಾ ಬೆನಿಫಿಟ್ ಇದೆ. ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ರತಿದಿನ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿದ್ರೆ ನಿಮ್ಮ ಜೊತೆ ಬೇರೆಯವ್ರ ಜೀವನದಲ್ಲೂ ಬದಲಾವಣೆಯನ್ನ ತರ್ಬೋದು. ಯೋಚನೆ ಮಾಡಿ. ಆಮೇಲೆ ಇವಾಗ ಹೇಳ್ದೆ ಅಲ್ವಾ, ನಾವು ಈ ಒಂದು ಆರೋಗ್ಯದ ವಿಷಯವನ್ನ ಮಾತಾಡುವಾಗ ಮೋಟಿವೇಶನ್ ಅನ್ನೋದು ಎಲ್ಲಿಂದ ಬರುತ್ತೆ? ಆರೋಗ್ಯ ಮೋಟಿವೇಶನ್ ಅಲ್ಲಿ ಆರೋಗ್ಯ ಹೇಗೆ ಸೇರ್ಕೊಳ್ಳುತ್ತೆ? ಈ ಪ್ರಶ್ನೆನ ನಿಮ್ಗೆ ನೀವೇ ಕೇಳ್ಕೊಬೇಕು. ತುಂಬಾ ಸರಿ ತಲೆನೋವು ಅಂದ್ಕೊಂಡೆ ಏನು ಮಾಡೋಕ್ಕಾಗೋದಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೆ ಕಾಲೇಜ್ಗೆ ಹೋಗ್ತೀರಾ, ಪಾಠ ಕೇಳ್ತೀರಾ, ಆಮೇಲೆ ಬರ್ತೀರಾ, ಟ್ಯೂಷನ್ಗೆ ಹೋಗ್ತೀರಾ, ಇನ್ನೇನೋ ಮಾಡ್ತೀರಾ, ರಾತ್ರಿ ಆಗುತ್ತೆ, ಅಯ್ಯೋ ಒಂದು ಸಿನಿಮಾ ನೋಡ್ಬೇಡ ಅಂತ ರಾತ್ರಿ ಹನ್ನೊಂದು ಗಂಟೆಗೆ ಶೋ ಕೂತ್ಕೋತೀರಾ, ಒಂದ್ ಗಂಟೆ ಆಗೋಗುತ್ತೆ. ಆಯ್ತು, ಬೆಳಗ್ಗೆ ಮತ್ತೆ ಬೇಗ ಎದ್ದು ಟ್ಯೂಷನ್ಗೆ ಹೋಗ್ತೀರಾ, ಇಲ್ಲಿ ನಿದ್ದೆ ಇಲ್ಲ. ಸೊ ನೀವೇ ನಿಮ್ಮನ್ನ ನೀವು ಯೋಚನೆ ಮಾಡ್ಕೊಳ್ಳಿ. ಬೆಳಗಿನ ಜಾವ ನಾಲ್ಕು ಐದು ಗಂಟೆಗೆ ಮಕ್ ಮಲಗುವಂತಹ students ಇದ್ದೀರಾ. ಇದರಿಂದ ನಿಮ್ಮ ಆರೋಗ್ಯ ಎಷ್ಟು ಹಾಳಾಗಿದೆ ಗೊತ್ತಾ? ಇದನ್ನೆಲ್ಲ ನಾನು ಮಾಡಿಬಿಟ್ಟು ತಪ್ಪುಗಳನ್ನ ಮಾಡಿ, ಏನೇನು ತಪ್ಪುಗಳನ್ನ ಮಾಡಿದ್ದಕ್ಕೆ ಏನೇನು ಅನುಭವಿಸಿದೀನಿ, ಅದಕ್ಕೊಂದು ಪುಸ್ತಕ ತಗೊಂಡ್ ಬರ್ತಿದ್ದೀನಿ ನಾನು ಸದ್ಯದಲ್ಲಿ, ಎಸ್ಪೆಷಲಿ ನೀವು ಯಂಗರ್ ಜನ್ರೇಷನ್ಗೆ. ಆ ಪುಸ್ತಕ ಬರೋಕ್ಕಿಂತ ಮೊದಲು ನನ್ನ ಅನುಭವ ಇಟ್ಕೊಂಡು ನಿಮ್ಗೆ ಆರೋಗ್ಯದ ಬಗ್ಗೆ ಪ್ರತಿ ಸೋಮವಾರ ಟಿಪ್ಸ್ ಕೊಡ್ತೀನಿ. ಅದನ್ನ ಗಮನದಲ್ಲಿ ಇಟ್ಕೊಂಡು ರೂಢಿಸ್ಕೊಳ್ಳಿ. ಬರೀ ನಿಮ್ಮ ಮಾರ್ಕ್ಸ್ ಅಲ್ಲ, ನಿಮ್ಮ ಯೂನಿವರ್ಸಲ್ ಏನು ಯೂನಿವರ್ಸಿಟಿನಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಅಲ್ಲ, ಮೋರ್ ದೆನ್ that ಲೈಫಲ್ಲಿ ನೀವು ಸಂತೋಷವಾಗಿ, ಖುಷಿಯಾಗಿ, ಆನಂದವಾಗಿ ಇರೋದಕ್ಕೆ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಹೇಗೆ, ಆರೋಗ್ಯ ಇಟ್ಕೊಂಡು ನೀವು ಅಚೀವ್ ಮಾಡೋದೇನು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಆರೋಗ್ಯ ಅನ್ನೋದು ಅಷ್ಟು ಮುಖ್ಯ. ಯಾಕೆ ಆರೋಗ್ಯ ಮುಖ್ಯ ಮೋಟಿವೇಶನ್ಗೆ ಅನ್ನೋದನ್ನ ನೀವು ಎಕ್ಸಾಮಲ್ಲಿ ಯಾರ್ಯಾರು ಕಡಿಮೆ ಮಾರ್ಕ್ಸ್ ತೆಗೆದಿರಾ ಅಥವಾ ಆಫೀಸಲ್ಲಿ ನಿಮ್ಮ ಪರ್ಫಾರ್ಮೆನ್ಸು ರಿವ್ಯೂ ಮಾಡಿದಾಗ ನಿಮ್ಮಲ್ಲಿ ಯಾರ್ಯಾರು ಎಷ್ಟೆಷ್ಟು ದಿನ ರಜಾ ಹಾಕಿದ್ದೀರಾ just because of ill health, ಅನಾರೋಗ್ಯದಿಂದ. ಸಿಕ್ ಲೀವ್ ಎಷ್ಟು ಜನ ಹಾಕಿದ್ದೀರಾ? ಓಕೆ, ಹ್ಮ್ ಎಷ್ಟು ಜನ ಸಿಕ್ ಲೀವ್ ಹಾಕಿದ್ದೀರಾ? ಎಷ್ಟು ಜನ ಆ ನಿದ್ದೆ ಅಥವಾ ಇದರಿಂದ ಪರ್ಫಾರ್ಮೆನ್ಸ್ ಆಗಿಲ್ಲ, ರಾತ್ರಿ ಒಂದ್ ಗಂಟೆ ಎರಡು ಗಂಟೆ ತನಕ ಸ್ನ್ಯಾಕ್ಸು, ಕೋಕೋ ಕೋಲಾ ಇಂಥವೆಲ್ಲ ಕುಡ್ದು ಎಚ್ಚರ ಮಾಡಿಕೊಂಡು ಟೀ ಕುಡಿದು ಕಾಫಿ ಕುಡಿದು ಪರ್ಫಾರ್ಮೆನ್ಸ್ ಮಾಡೋದಕ್ಕೋಸ್ಕರ ಮಾಡಿಲ್ಲ. ಇದರಿಂದ ನಿಮ್ಮ ಆರೋಗ್ಯ ಎಷ್ಟು ಹಾಳಾಗಿದೆ ಅದ್ರ ಬಗ್ಗೆ ಏನಾದ್ರೂ ಯಾವತ್ತಾರು ಯೋಚನೆ ಮಾಡಿದ್ದೀರಾ? ಸಂಬಳ ತಗೊಂಡು ಮನೆಗೆ ಹೋದಾಗ ನಿಮ್ಗೆ ಹೆಂಡತಿ ಮಕ್ಕಳಿಗೆಲ್ಲ ಕೊಡ್ತೀರಾ, ಏನೇನ್ ಬೇಕಾದೆಲ್ಲ ಕೊಡಿಸ್ತೀರಾ. ಆದ್ರೆ ನಿಮ್ಗೆ ಹೊರಗಡೆ ಹೋಗಿ ಎಂಜಾಯ್ ಮಾಡುವ ಮನಸ್ಸಿದ್ಯಾ, ಶಕ್ತಿ ಇದೆಯಾ? ಅದನ್ನ ಕೇಳ್ಕೊಳ್ಳಿ. ಓಕೆ, ನೀವು ಚೆನ್ನಾಗಿ ದುಡಿದು ಮನೆಗೆ ಹೋದಾಗ ನಿಮ್ಗೆ ಅಲ್ಲಿ ಅವ್ರೊಂದಿಗೆ ಎಂಜಾಯ್ ಮಾಡುವ ಮನಸ್ಸು ಶಕ್ತಿ ಎರಡೂ ಇಲ್ಲ ಅಂತಂದ್ರೆ ಆ ದುಡಿಮೆ ಏನು, ಆ ದುಡಿಮೆ, ಆ ಗಳಿಕೆ ಯಾವ ಭಾಗ್ಯಕ್ಕೆ? ಹ್ಮ್ ಎಷ್ಟೋ ಜನ ಚೆನ್ನಾಗಿ ದುಡಿತೀರಾ ಅಲ್ವಾ, ಚೆನ್ನಾಗಿ ದುಡಿತೀರಾ, ತುಂಬಾ ಅರ್ನ್ ಮಾಡ್ತೀರಾ, ಆದ್ರೆ ನಿಮ್ಗೆ ಒಳ್ಳೆ ಊಟ ಮಾಡುವ ಭಾಗ್ಯ ಇರಲ್ಲ, just because of diabetes, obesity ಅಲ್ವಾ? ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಆರೋಗ್ಯ ಮತ್ತೆ ಮೋಟಿವೇಶನ್ ಎಷ್ಟು ಮುಖ್ಯ ಅಂತ ಅನ್ಸುತ್ತೆ. ಒಂದು ಮೋಟಿವೇಶನ್ ಅಂತಂದ್ರೆ ಕೇವಲ ಆರೋಗ್ಯ ಮಾತ್ರ ಅಲ್ಲ, ಅಥವಾ ಜೀವನದಲ್ಲಿ ಯಶಸ್ಸು ಅನ್ನೋದು ಕೇವಲ ಏನು ಆರೋಗ್ಯ, ಓ ಚೆನ್ನಾಗಿದ್ದೀನಿ, ಫಿಟ್ ಆಗಿದ್ದೀನಿ, ಖುಷಿಯಾಗಿದ್ದೀನಿ, ಏನು ಕೆಲಸ ಮಾಡ್ತಿಲ್ಲ ಅಂತಂದ್ರೆ ಯೂಸ್ಲೆಸ್. ಮೋಟಿವೇಶನ್ನು, ಯಶಸ್ಸು ಇದೆಲ್ಲ ಏನಂದ್ರೆ ಸ್ಫೂರ್ತಿ ಮತ್ತು ಯಶಸ್ಸು ಎಲ್ಲ ಒಟ್ಟು ಒಟ್ಟಿಗೆ ಯಾವಾಗ ಬರುತ್ತೆ ಅಂದ್ರೆ ಆರೋಗ್ಯ ಇದ್ದಾಗ. ನಾನು ಇದ್ರ ಬಗ್ಗೆ ನಾಳೆ ಮಾತಾಡ್ತೀನಿ. ಚೆನ್ನಾಗಿ ದೈಹಿಕವಾಗಿ ಗಟ್ಟಿಮುಟ್ಟಾಗಿದ್ರು ಏನು ಕೆಲಸ ಮಾಡಲ್ಲ, ಅವಾಗ ಏನ್ ಸಮಸ್ಯೆ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ? ಕಮೆಂಟಲ್ಲಿ ಹೇಳಿ, ಏನು ಸಮಸ್ಯೆ ಆಗಿದೆ? ಅವ್ನು ಚೆನ್ನಾಗಿದ್ದಾನೆ, ನೋಡಕ್ ಚೆನ್ನಾಗಿದ್ದಾನೆ ಅಥವಾ ನೋಡಕ್ ಚೆನ್ನಾಗಿದ್ದಾಳೆ, ಫಿಟ್ ಅಂಡ್ ಫೈನ್ ಅನಿಸ್ತಾಳೆ, ಫಿಟ್ ಫಿಟ್ ಅಂಡ್ ಫೈನ್ ಅನಿಸ್ತಾನೆ, ಆದ್ರೆ ಏನು ಕೆಲಸ ಮಾಡಲ್ಲ, ಉಂಡಾಡಿ ಗುಂಡ ಮದುವೆ ಮನೆಗೆ ಹೋದ ಅನ್ನೋ ಥರ ಇರ್ತಾನೆ, ಯಾವುದೇ ಸ್ಫೂರ್ತಿ ಇಲ್ಲ, ಮೋಟಿವೇಶನ್ ಇಲ್ಲ, ಏನೋ ಯೂಸ್ ಆಗೋ ಥರ ಏನೋ ಮಾಡ್ತಿಲ್ಲ. ಆದ್ರೆ ಏನ್ ಸಮಸ್ಯೆ ಇರ್ಬೋದು? ಅದನ್ನ ನಾನು ಮಂಗಳವಾರ ದಿವಸ ಹೇಳ್ತೀನಿ ನಾಳೆ ಸಂಚಿಕೆಯಲ್ಲಿ. ಇವಾಗ ದೈಹಿಕವಾಗಿ ಆರೋಗ್ಯವಾಗಿ ಇರೋದು ಏನು, ನಮ್ಮ ದುಡಿಮೆ, ಗಳಿಕೆ ಎಲ್ಲದರ ಅನುಭೋಗ ಏನು ನಾವು ಅನುಭವಿಸ್ತೀವಲ್ಲ, ಆ ಅನುಭವಿಸುವುದಕ್ಕೆ ಸಂಬಂಧಪಟ್ಟಿದೆ. ದುಡಿಯೋದಕ್ಕೂ ಆರೋಗ್ಯ ಬೇಕು, ಬೆಳಗ್ಗೆ ಎದ್ದು ಕೆಲಸಕ್ಕೆ ಆನ್ ಟೈಮ್ ಹೋಗೋದಕ್ಕೂ ಆರೋಗ್ಯ ಬೇಕು. ಓಕೆ, ಏನು ಆರೋಗ್ಯ ಮತ್ತು ಯಶಸ್ಸು. ಇದು ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತ ಇಲ್ವೇ ಇಲ್ಲ, ಎರಡು ಈಕ್ವಲ್. ಯಶಸ್ಸಿದ್ರೆ ಆರೋಗ್ಯ, ಆರೋಗ್ಯ ಯಶಸ್ಸಿದ್ರೆ ಆರೋಗ್ಯ, ಆರೋಗ್ಯ ಇದ್ರೆ ಯಶಸ್ಸು, ಒಂದಕ್ಕೊಂದು ಇದು. ಯಾವಾಗಾದ್ರೂ ಕೈ ತುಂಬಾ ದುಡ್ಡಿದ್ರೆ ಟೆನ್ಷನ್ ಕಡಿಮೆ ಆಗುತ್ತೆ, ಆವಾಗ ಆರೋಗ್ಯ ಬಿ ಪಿ ಚೆನ್ನಾಗಿ ಇಳಿದು ಆರೋಗ್ಯ ಸರಿ ಇರುತ್ತೆ. ಹಾಗಂತ ಓ ಎಲ್ಲ ದುಡ್ಡು ಬಂದಿದ್ದ ಚೆನ್ನಾಗಿ ತಿಂದ್ಬಿಟ್ರೆ ಅಥವಾ ಇನ್ನೇನೋ ಪ್ರಾಬ್ಲಮ್ ಅಂದ್ರೆ ಒಬೆಸಿಟಿ ಬಂದು ಆರೋಗ್ಯ ಕೆಟ್ಟೋಗುತ್ತೆ. ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದೇ ಮೋಟಿವೇಶನ್, ಸ್ಫೂರ್ತಿ. ನಮ್ಮ ಜೀವನದಲ್ಲಿ ನಾವು ಹೇಗಿರ್ಬೇಕು, ಹೇಗಿದ್ರೆ ನಮ್ಗೆ ತುಂಬಾ ವರ್ಷ ಬದುಕಬಹುದು, ಸಂತೋಷವಾಗಿ ಬದುಕಬಹುದು, ಪ್ರೊಡಕ್ಟಿವ್ ಆಗಿ ಬದುಕಬಹುದು, ಇದೆಲ್ಲ ಬರುತ್ತೆ. ಏನು ಆರೋಗ್ಯದಿಂದ ಏನೇನ್ ಬರುತ್ತೆ? ಸಂತೋಷ. ಏನ್ ಬರುತ್ತೆ? ಸಂತೋಷ ಬರುತ್ತೆ, ಉತ್ಪಾದಕತೆ ಹೆಚ್ಚುತ್ತೆ. ಓಕೆ, ಉತ್ಪಾದಕತೆ ಹೆಚ್ಚುತ್ತೆ. ಆಮೇಲೆ ಸುದೀರ್ಘವಾಗಿ ಆರೋಗ್ಯವಾಗಿ ಸಂತೋಷವಾಗಿ ಬದುಕುವುದು. ತುಂಬ ದಿವಸ. ಯಾರಿಗೆ ಸಾವಿಷ್ಟ? ಯಾರಿಗೂ ಬಸ್ ಚೆನ್ನಾಗಿರೋರಿಗೆ ಯಾರಿಗೂ ಸಾವಿಷ್ಟ ಇಲ್ಲ. ಚೆನ್ನಾಗಿ ಬದುಕಬೇಕು ಅಂತ ಇಷ್ಟ, ತುಂಬ ದಿವಸ ಇರಬೇಕು ಅಂತ ಇಷ್ಟ. ಹಾಗೆ ತುಂಬ ದಿವಸ ಖುಷಿಯಾಗಿ ಸಖತ್ತಾಗಿ ಬದುಕು ಹೋಗೋದಕ್ಕೆ, ತುಂಬ ದಿನ ಖುಷಿಯಾಗಿ ಬದುಕೋದಕ್ಕೆ, ಸುಮ್ ಸುಮ್ಮನೆ ಅಲ್ಲ, ಖುಷಿಯಾಗಿ ಬದುಕೋದಕ್ಕೆ ನಮಗೆ ಆರೋಗ್ಯ ಬಹಳ ಮುಖ್ಯ. ಓಕೆ, ಅಷ್ಟೇ ಅಲ್ಲ, ಲೈಫನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಏನ್ ಬೇಕು? ಬುದ್ಧಿ ಬೇಕಲ್ಲ. ಆ ಬುದ್ಧಿ ಎಲ್ಲಿಂದ ಬರಬೇಕು? ಶಾಂತವಾಗಿದ್ದಾಗ, ಮನಸ್ಸು ಶಾಂತವಾಗಿದ್ದಾಗ. ತುಂಬಾ ಸುಸ್ತಾದಾಗ ಯಾರನ್ನಾರು ಮಾತಾಡ್ಸಿ ಕೇಳಿ. ಇದೇ ನನ್ನನ್ನ ಸಂಜೆ ರಾತ್ರಿ ಹತ್ತು ಗಂಟೆ ಮೇಲೆ ಯಾರಾದ್ರೂ ನನ್ನನ್ನ ಮಾತಾಡ್ಸಿ ಕೇಳಿ, ಹೆಂಗೆ ಸಿಟ್ಟು ಬರುತ್ತೆ, ಹಿಂಗೆ ಪಿತ್ತ ನೆತ್ತಿಗಿರುತ್ತೆ. ನಿಮ್ಗೆ ಹಂಗಾಗಿದ್ಯಾ? ಆಗುತ್ತಾ? ನಿಮ್ಗೆ ತುಂಬಾ ಸುಸ್ತಾದಾಗ, ತುಂಬಾ ಸ್ಟ್ರೈನ್ ಆದಾಗ, ತುಂಬಾ ಕೆಲ್ಸದಿಂದ ಮಾಡ್ಬಿಟ್ಟು ಸುಸ್ತಾದಾಗ ಮನೆ ಬಂದ ತಕ್ಷಣ ಹೆಂಡ್ತಿನೋ ಗಂಡನೋ ಯಾರಾದ್ರೂ ಮಕ್ಕಳು ಪಿರಿ ಪಿರಿ ಅಂದ್ರೆ ಎಂತ ಸಿಟ್ಟು ಬರುತ್ತೆ. ಯಾಕೆ? ಯಾಕೆ ಅಂತಂದ್ರೆ ಆರೋಗ್ಯ. ಆರೋಗ್ಯ ಇದೆಯಲ್ಲ, ಇದು ಯೋಚನೆ ಮಾಡೋದಕ್ಕೂ ಸಹಾಯ ಆಗ್ಬೇಕು. ಯಾವ್ದೋ ಇಂಪಾರ್ಟೆಂಟ್ ಡಿಸಿಷನ್ ಅನ್ನ ನೀವು ತುಂಬಾ ಸುಸ್ತಾದಾಗ, ತುಂಬಾ ಸಿಟ್ಟು ಬಂದಾಗ, ಇನ್ನೇನೋ ಇದ್ದಾಗ ಮಾಡೋದಕ್ಕೆ ಆಗೋದಿಲ್ಲ. ಒಂದು ಮಾತು ಹೇಳ್ತಾರೆ, ತುಂಬಾ ಸಿಟ್ಟು ಬಂದಾಗ, ದುಃಖದಲ್ಲಿದ್ದಾಗ ನಿರ್ಧಾರ ತೆಗೆದುಕೊಳ್ಬೇಡಿ. ಯಾಕೆ ಹೇಳಿದ್ರು? ಇದೇ ಕಾರಣಕ್ಕೆ. ಆರೋಗ್ಯ ಬಹಳ ಮುಖ್ಯ. ತುಂಬಾ ಸುಸ್ತಾದಾಗ, ಹುಷಾರಿಲ್ದೋದಾಗ, ಬೆಡ್ ರಿಡನ್ ಆದಾಗ, ಆಸ್ಪತ್ರೆ ಸೇರಿದಾಗ ಏನೋ ಒಂದು ವಿಷಯ ತಂದು ಇಲ್ಲೊಂದು ಸಿಗ್ನೇಚರ್ ಹಾಕಪ್ಪ ಅಂತಂದ್ರೆ ಎಷ್ಟೋ ಕಂಪ್ನಿಗಳು ಎಷ್ಟೋ ಸಾರಿ ಅದರಿಂದನೇ ಮುಳುಗೋಗ್ಬಿಡ್ತವೆ ಅಲ್ವಾ? ಸೊ ಯಾಕೆ ಆರೋಗ್ಯ?
ಒಂದು ಯಶಸ್ಸು ಅನ್ನೋದು ಆರೋಗ್ಯದ ಮೇಲೆ ನಿಂತ್ಕೊಂಡಿದೆ. ದೈಹಿಕ ಆರೋಗ್ಯ ಬಹಳ ಮುಖ್ಯ. ಆದ್ರಿಂದ ಪ್ರತಿ ವಾರ ಆರೋಗ್ಯ ಇಟ್ಕೊಳ್ಳೋದು ಹೇಗೆ? ಈಗ ಆರೋಗ್ಯ ಅಂತ ಬಂದ ತಕ್ಷಣ ಮೂರು ಸ್ಟೆಪ್ ಇರುತ್ತೆ. ಇಲ್ಲಿ ಯಶಸ್ಸು ಅಂದ್ರೆ ಕೇವಲ ಹಣ, ಬದುಕು ಅಲ್ಲ, ಆರೋಗ್ಯವಾಗಿರುವುದು ಕೂಡ ಎಷ್ಟೋ ಜನರಿಗೆ ಯಶಸ್ಸು. ತುಂಬಾ ಜನ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ, ತುಂಬಾ ಜನ ಎಚ್ ಐ ವಿ ಪೇಷಂಟ್ಸ್ ಇದ್ದಾರೆ. ಅವರಿಗೆ ಪ್ರತಿ ಒಂದು ದಿನನೂ ಎಷ್ಟು ಮೌಲ್ಯ, ತುಂಬಾ ಬೆಲೆ ಇದೆ ಅನ್ನೋದು ಗೊತ್ತಾಗಿದೆ. ಅಂಥವ್ರಿಗೆ ಏನ್ ಗೊತ್ತಾ, ಆ ಕಾಯಿಲೆಯಿಂದ ಗೆದ್ದು ಬಂದ್ಬಿಟ್ರೆ ಅದು ಯಶಸ್ಸು, ಆಯ್ತಾ? ಯಾರಿಗೆ ಎಲ್ಲ ಇದೆ ಆದ್ರೆ ಕಳ್ಕೊಂಡ ಬೆಲೆ ಗೊತ್ತಾಗೋಲ್ಲ. ಯಾವಾಗ ಕಳ್ಕೊಳ್ತೀವಲ್ಲ ಅವಾಗ ಅದ್ರ ಬೆಲೆ ಗೊತ್ತಾಗತ್ತೆ. ಸೊ ಆದ್ರಿಂದ ನಾವು ಆರೋಗ್ಯದಲ್ಲಿ ಯಶಸ್ಸು ಅಂತ ತೆಗೆದುಕೊಳ್ಳೋಣ. ಇವಾಗ ಇಷ್ಟೋ ತನಕ ಯಶಸ್ಸಿಗೆ ಆರೋಗ್ಯ ಮುಖ್ಯ ಅಂತ ನೋಡಿದ್ವಿ. ಆರೋಗ್ಯವೇ ಯಶಸ್ಸಾದ್ರೆ ಅದು ಇದೆ. ಓಕೆ, ಆರೋಗ್ಯವೇ ಒಬ್ರಿ ಒಬ್ಬೊಬ್ಬರಿಗೆ ಬಹಳ ದೊಡ್ಡ ಯಶಸ್ಸು. ಆರೋಗ್ಯವೇ ಯಶಸ್ಸು, ಹೌದಾ? ಎಷ್ಟು ಜನ ಹಾಗೆ ಇದ್ದೀರಾ ಅಂತ ಕಮೆಂಟಲ್ಲಿ ಹೇಳಿ. ಆರೋಗ್ಯನೇ ಯಶಸ್ಸಪ್ಪ, ನಾನು ಇವತ್ತು ಚೆನ್ನಾಗಿ ಊಟ ಮಾಡಿದೆ, ಚೆನ್ನಾಗಿ ನಿದ್ದೆ ಮಾಡಿದೆ, ನಾಳೆ ಬೆಳಗ್ಗೆ ಖುಷಿಯಾಗಿ ಎದ್ದೆ, ಮಾತ್ರೆಗಳು ಕಡಿಮೆ ಆದ್ವು, ಮಾತ್ರೆನೇ ತಗೋತಾ ಇಲ್ಲ, ಸೂಪರ್ ಆಗಿದ್ದೀನಿ ಅಂತ ಅನ್ನಬೇಕು, ಆಗ್ಬೇಕು ಅಂತ ಇರೋರೆಲ್ಲ ಕಮೆಂಟಲ್ಲಿ ಹೇಳಿ. ಖಂಡಿತ ಆರೋಗ್ಯವೇ ಎಷ್ಟು ಜನಕ್ಕೆ ಯಶಸ್ಸು. ಯಾಕಂದ್ರೆ ಆರೋಗ್ಯ ಅನಾರೋಗ್ಯ ಆಗದೆ ಇರೋದು ಒಂದಾದ್ರೆ, ಅನಾರೋಗ್ಯಕ್ಕೆ ಆಗದೆ ಇರೋಂಗ್ ನೋಡೋದು, ಓಕೆ, ಆಗದೆ ಇರೋದು ಅನಾರೋಗ್ಯ, ಆಗದೆ ಇರೋದು ಅನಾರೋಗ್ಯದಿಂದ ಹೊರಗೆ ಬರೋದು ಇದಿದೆಯಲ್ಲ, ಇದು ದೊಡ್ಡ ಅಚೀವ್ಮೆಂಟ್. ಅನಾರೋಗ್ಯದಿಂದ ಹೊರಗೆ ಬರೋದು. ಇದು ಎರಡು ಇದೆಯಲ್ಲ, ಇದು ಫಸ್ಟ್ ಇದು ಅನಾರೋಗ್ಯ ಇಲ್ಲದೆ ಇರೋದು ಯಶಸ್ಸಿಗೆ ಪೂರಕಾಗಿ ಅದೇನೋ ಒಂದು ಅಚೀವ್ ಆದ್ರೆ, ತುಂಬಾ ಜನರಿಗೆ ಅನಾರೋಗ್ಯ ಆಗ್ಲೇ ಕಾಡ್ತಾ ಇದೆ, ಅವರಿಗೆ ಅದರಿಂದ ಹೊರಗ್ ಬರೋದು ಯಶಸ್ಸು. ಆ ಕಾಯಿಲೆಯನ್ನ ಗೆದ್ದು ಬಿಟ್ರೆ ಅದಷ್ಟು ಸಂತೋಷ ಇನ್ಯಾವುದಿಲ್ಲ. ಫುಲ್ಫಿಲ್ಮೆಂಟ್ ಆಫ್ ಏನು ಅಚೀವ್ಮೆಂಟ್. ಆ ಅಚೀವ್ಮೆಂಟ್ ಆಗಿರೋದು ಒಂದು ಖುಷಿ ಇರುತ್ತಲ್ಲ, ಆ ತೃಪ್ತಿ ಇದೆಯಲ್ಲ, ಅದು ಅವರಿಗೆ ಅಷ್ಟು ಸಂತೋಷ ಕೊಡುತ್ತೆ, ಯಶಸ್ಸಿನ ಅನುಭವ ಕೊಡುತ್ತೆ.
ಹಾಗಾಗಿ ಆರೋಗ್ಯ ಮತ್ತು ಯಶಸ್ಸು ಬಹಳ ಮುಖ್ಯ. ಈ ಎರಡೂ ಸಂದರ್ಭವನ್ನ ನಾನು ಅನುಭವ, ಅಧ್ಯಯನ ಮತ್ತೆ ಏನು ಗ್ರಹಿಕೆ. ತುಂಬಾ ಈ ಮೆಡಿಕಲ್ ಫೀಲ್ಡಲ್ಲಿ ಕೆಲವೊಂದ್ಸರಿ ಏನಾಗುತ್ತೆ ಗೊತ್ತಾ, ನಮ್ಮ ಅನುಭವ ಇಲ್ಲಾಂದ್ರೂ ಬೇರೆಯವ್ರು ನೋಡಿ ನೋಡಿ ಕಲ್ತ್ಕೊಂಡ್ಬಿಡ್ತೀವಿ, ಅವ್ರು ಅನುಭವಿಸೋದು ನೋಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕಲ್ತ್ಕೊಳ್ತೀವಿ. ಹೀಗೆ ಅನುಭವ, ಗ್ರಹಿಕೆ, ಅಧ್ಯಯನದಿಂದ ತಂದಂತಹ ಮಾಹಿತಿಗಳನ್ನ, ಲೈಫ್ ಸ್ಕಿಲ್ಲನ್ನು ನಾನು ನಿಮಗೆ ಪ್ರತಿ ಸೋಮವಾರ ತೆಗೆದುಕೊಂಡು ಬರ್ತೀನಿ. ಆದ್ರಿಂದ ಈ ವಾಹಿನಿಗೆ ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ವಿಡಿಯೋಗಳನ್ನು, ನಂದು ಅಂತಲ್ಲ, ಯಾವುದೇ ವಿಡಿಯೋಗಳು ಈ ಥರದ್ದು ಬಂದರೆ ಅದನ್ನು ಎನ್ಕರೇಜ್ ಮಾಡೋದಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ. ಇದರಿಂದ ಎಲ್ಲರ ಲೈಫು ಚೆನ್ನಾಗಾಗಲಿ. ನೂರ ನಲವತ್ತು ಕೋಟಿ, ಕರ್ನಾಟಕದ ಆರು ಕೋಟಿಲಿ ಅದನ್ನ ಲೆಕ್ಕ ಲೆಕ್ಕ ಅಂಕಿಅಂಶಗಳನ್ನ ಹೇಳಲ್ಲ, ಸ್ಟಿಲ್ ಒಂದು centre forty eight percent unproductivity ಇದೆ because of ill health ಅಂತ ಒಂದು ರಿಸರ್ಚ್ ರಿಪೋರ್ಟ್ ಕೊಟ್ಟಿದೆ ಅಂತಂದ್ರೆ ಅಂದಾಜು ಹಾಕಿ ಆರು ಕೋಟಿನಲ್ಲಿ ಮೂರು ಕೋಟಿ ಏನಕ್ಕೂ ಉಪಯೋಗ ಇಲ್ಲ ಅಂತಂದ್ರೆ ನಮ್ಮ ರಾಜ್ಯ, ದೇಶ ಅಲ್ವಾ? ಸೊ ಅದರಿಂದ ಅದೆಲ್ಲ ಆಗಲಿ, ಶೇರ್ ಮಾಡಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ನಮಸ್ಕಾರ.